ವಿಜಯದಶಮಿ ಅಂಥೇಳಿ, ಜಯ ಅಂದರೆ ಜಯ, ಎಲ್ಲ ಹೋದಲ್ಲೆಲ್ಲ ಜಯವನ್ನು ಸಿಗುವುದಕ್ಕೆ ಈ ದೇವಿಯ ಉಪಾಸನೆ ಅನ್ನತಕ್ಕ ಪ್ರಮುಖವಾಗಿ ಕಾರಣ ಆಗುವುದರಿಂದ ಆ ದಶಮಿಯ ದಿವಸ ಅಂದರೆ ದಶಮಿಯ ದಿವಸ ಶ್ರವಣ ನಕ್ಷತ್ರವೂ ಇದ್ದರೆ ತುಂಬ ಶ್ರೇಷ್ಠ ಅಂತೇಳಿ ಹೇಳ್ತಾರೆ. ಈ 10 ದಿವಸದಲ್ಲಿ ವಿಜಯದಶಮಿ ಒಂದು ಮಹತ್ವ ಅನ್ನತಕ್ಕಂಥದ್ದು ಪ್ರಮುಖವಾಗಿರತಕ್ಕ. ಯಾಕೆ ಅಂತಂದರೆ ದಶಮಿಯ ದಿವಸನೇ ಶ್ರೀರಾಮನು ರಾವಣನ ಸಂಹಾರವನ್ನು ಮಾಡಿ ಅಯೋಧ್ಯೆ ಪ್ರವೇಶವನ್ನು ಮಾಡಿದ ಅಂಥೇಳಿ ಆ ಅಯೋಧ್ಯೆಯ ಎಲ್ಲ ನಾಗರಿಕರು ಕೂಡ ಅವತ್ತು ವಿಶೇಷವಾಗಿ ಸಂಭ್ರಮ ಆಚರಣೆಯನ್ನು ಮಾಡಿದರು ಅನ್ನತಕ್ಕಂಥದ್ದು ರಾಮಾಯಣದಲ್ಲಿ ನಾವು ನೋಡ್ತೀವಿ. ಇನ್ನು ಪಾಂಡವರು ಕೂಡ ಕುರುಕ್ಷೇತ್ರ ಯುದ್ಧದಲ್ಲಿ ಜಯವನ್ನು ಗಳಿಸಿರತಕ್ಕಂತಹ ಒಂದು ದಿವಸವೂ ಕೂಡ ಅವತ್ತೇ ಅನ್ನತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ಆದ್ದರಿಂದ ಇವೆಲ್ಲವೂ ಕೂಡ ಜೊತೆಯಲ್ಲಿ ಈ ಶಮಿ ವೃಕ್ಷದಲ್ಲಿ ಅರ್ಜುನನ ಶಸ್ತ್ರಾಸ್ತ್ರಗಳನ್ನು ಇಟ್ಟಿದ್ದ ಅನ್ನತಕ್ಕಂಥದ್ದು ನಾವು ನೋಡಿದಾಗ ಈ ಶಮಿ ವೃಕ್ಷದ ಪೂಜೆ, ವಿಜಯದಶಮಿ ಇದಕ್ಕೆಲ್ಲ ಒಂದೊಂದು ಸಂಬಂಧ ಇರತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ಆದ್ದರಿಂದ ವಿಜಯದಶಮಿಯ ಆಚರಣೆ ಅನ್ನತಕ್ಕಂಥದ್ದು ರಾಮಾಯಣ ಮಹಾಭಾರತ ಕಾಲದಿಂದಲೂ ಕೂಡ, ಪ್ರಾಚೀನ ಕಾಲದಿಂದಲೂ ಕೂಡ ಇದೆ. ಈಗಲೂ ಕೂಡ ಇದೆಲ್ಲ ರಾಜರ ಒಂದು ಆಸ್ಥಾನದಲ್ಲಿ ಜಂಬೂ ಸವಾರಿ ರೂಪದಲ್ಲಿ ಇನ್ನಿತರ ಅರಮನೆಗಳಲ್ಲಿ ನಡೀತಕ್ಕಂಥದ್ದು, ಪ್ರತಿಯೊಂದು ಊರಲ್ಲೂ ಕೂಡ ದಸರಾ ಅಂತ ಅನ್ನತಕ್ಕಂಥದ್ದು ವಿಶೇಷವಾದಂತಹ ಉತ್ಸವವಾಗಿ ಮಾರ್ಪಡ್ತಾ ಇರತಕ್ಕಂಥದ್ದನ್ನು ನಾವು ನೋಡ್ತೀವಿ. ಆದ್ದರಿಂದ ವಿಜಯದಶಮಿಗೆ ವಿಶೇಷವಾದಂತಹ ಮಹತ್ವ ಇದೆ.